ಅಭಯವನ್ನು ನೀಡಿದಂತ ರಾಜ್ಯ ಸಾಮಾಜಿಕ ನ್ಯಾಯ ನಿರ್ದೇಶಕರ ಕಲಾ ಟ್ರಸ್ಟ್ ರಾಜ್ಯ.
ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಹಾಗೂ ಅವರ ಚಿತ್ರಗಳು ಮೊದಲಿಗೆ ದಕ್ಷಯಜ್ಞ, ದರಳೆ.
ಕೊಡುವಾಗಲೆಲ್ಲ ಕೊಡ್ತಾನ ನಮ್ಮಪ್ಪ ಶಿವ. ಅವನು ಒಳ್ಳೆ ಕೊಡು ನಾಡು ಬಂಗಾರ ಬಾಳವ ಅಪ್ಪೆ ಮಾತಾಯಿ. ಒಂದ್ಸಲ ಜೋರಾಗಿ ಚಪ್ಪಾಳೆ. ಇದು ಅದ್ಭುತ.
ಗೌರವ ಸೂಚಿಸಬೇಕಾದ್ದು ನಮ್ಮ ಕರ್ತವ್ಯ. ಚಪ್ಪಾಳೆ. ದರ್ಬಾರ್ ಚಿತ್ರದ ಕಥಾನಾಯಕ.
ಪ್ರೀತಿ ಪ್ರೇಮದ ಗುಂಗಿನಲ್ಲಿ ಕೈ ಜಾರುವುದು ಎಲ್ಲ ಹುಡುಕೋ ಬೆರಳಿನಲ್ಲಿ ಇನ್ನುಳಿದ.
ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವೆಂದು ಹರಸುತ್ತೀವಿ.
ಕಾಸಿಲ್ಲ ಅಂದ್ರೆ ಈ ನಾಯಿಗಳು ಕೂಡ ನಮಗೆ ಬೆಲೆ ಕೊಡಲ್ಲ. ಕಾಸಿದ್ರೆ ಕೈಲಾಸ. ಬಡಿ ಮಾವು ಕಾಸಿಲ್ಲ ಅಂದ್ರೆ ವೈಕುಂಠನೇ ವಾಸ.
ನಿನ್ನ ನೋಡಿದ್ರೆ ಭೂತ ರೂಪ ಬೈಲಾಕಲ್ಲ.
ನೀವು ಕೂಗ್ತಾ ಇದ್ದೀರಾ ಬಿಡಿ. ಅಂದಂಗೆ ಬಂಗಾರಪ್ಪನವ್ರೆ, ನಾನು ನಿಮಗೆ ಬಾಳ್ಬೇಕು, ಬದುಕ್ಬೇಕು, ಕಾರ್ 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 ಸಂಪಾದನೆ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಮಾಗ ಯಾಕೆ ಅಂದ್ರು? ಕುದುರೆ ಉಂಟು, ಮೈದಾನ ಉಂಟು.
ಅದಕ್ಕೆ ಬಡ್ಡಿಗೆ ಹಣ ಕೊಡಿ, ಯಾವ್ದಾದ್ರು ವ್ಯಾಪಾರ ಶುರು ಮಾಡ್ತೀನಿ.
ನಾನು ನಿಂಗೆ ಬಡ್ಡಿಗೆ ಹಣ ಕೊಟ್ಬಿಟ್ರೆ ನಂಗೆ ಮೂರ್ ನಾಮ ಹಾಕಲ್ಲಂತ ಎಲ್ಲ ಗ್ಯಾರಂಟಿ?
ನೀವು ಮೂರ್ ನಾಮ ಕೊಡ್ತೀರಾ, ಮಲಗಿನ ಬರ್ತೀರಾ, ಬಡ್ಡಿ ವಸೂಲಿ ಮಾಡ್ಕೊಂಡು ಹೋಗ್ತೀರಾ. ಅಂತದ್ರಲ್ಲಿ ನೀವು ಮೂರ್ ನಾಮ ಹಾಕ್ಸ್ಕೊತೀರಾ. ಬಂಗಾರಪ್ಪನವ್ರೆ, ಈಗ ಈ ಕಾಗದ ಪತ್ರ ಸೈನ್ ಹಾಕ್ಸ್ಕೊಂಡು 10,000 ಸಾಲ ಕೊಡಿ, ಬಡ್ಡಿ ಸೇರ್ಸ್ ಕೊಡ್ತೀನಿ.
ಏನು ವ್ಯಾಪಾರ ಮಾಡ್ತೀನಿ ಅಂತೀಯಾ?
ತಗೋ ದುಡ್ಡು. ಆದ್ರೆ ನನ್ನ ಮಗನೇ ತಿಂಗಳು ತಿಂಗಳು ಬಡ್ಡಿಯ ಕರೆಕ್ಟಾಗಿ ಕಟ್ಟಲಿಲ್ಲ ಅಂದ್ರೆ ಕಿತ್ತಾಕ್ಬಿಡ್ತೀನಿ.
ಏನ
ನಿನ್ ಬೋಟಿನಾಗ ಬೋಟಿನ
ಈಗ ದುಡ್ಡು ಕೊಟ್ಟಿದ್ದೀರಲ್ಲ ಬಂಗಾರಪ್ಪನವ್ರೆ, ತಿಂಗಳು ತಿಂಗಳು ಕೊಡ್ತೀನಿ ಕೈಗೆ ಚೊಂಬ.
ಚಂಬ. ಅಯ್ಯೋ ಅಲ್ಪ ನಂಗೆ ಚಂಬ ಅಂತೀಯಲ್ಲ?
ತಿಂಗಳು ತಿಂಗಳು ಬಡ್ಡಿ ಹಣ ಕೊಡ್ತೀನಿ ಅಂತಂದೆ. ಬಂಗಾರಪ್ಪನವ್ರೆ, ಇವತ್ತೇ ಒಳ್ಳೆ ದಿನ, ನಾನು ವ್ಯಾಪಾರ ಶುರು ಮಾಡ್ತೀನಿ. ನಾನು ಬರ್ಲಾ?
ರಂಗಭೂಮಿಕೆಯಲ್ಲಿ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ತಾ ಇದ್ದೀರಾ. ಸಂಘಕ್ಕೆ ಶುಭವನ್ನು ಹಾರೈಸಿದಂತ ರಾಜಣ್ಣವರಿಗೆ ಧನ್ಯವಾದಗಳು.
ಎರಡು ಮಾತು ಹೇಳಿದ್ರು. ರಂಗಭೂಮಿ ಸಮಾಜ ಸೇವೆ, ಕಸವನ್ನ ರಸ ಮಾಡಿ ಕುಡಿಬೇಕು ಅಂತ ನಮ್ಮ ರಂಗ ಕೂಡ ಮಾಡ್ತೀವಿ, ನಿಮ್ಮನ್ನ ನಗಿಸ್ತೀವಿ, ಮನೋರಂಜನೆ ಕೊಡ್ತೀವಿ.
ಕಲಾವಿದರಾದ ಈಗಲೇ
ವೇದಿಕೆಯಲ್ಲಿರುವ ಅನೇಕ ಗಣ್ಯರು, ಪೋಷಕರು ಇಲ್ಲಿ ಇದ್ದಾರೆ. ಅವರೆಲ್ಲರಿಗೂ ನನ್ನ ಗೌರವಾನ್ವಿತ ವಂದನೆಗಳು. ಹಾಗೆಯೇ ಕಲಾಭಿಮಾನಿಗಳಾದ ನಿಮಗೆಲ್ಲರಿಗೂ ನನ್ನ ಪ್ರಣಾಮಗಳು. ಇವತ್ತು ಈ ಒಂದು ವೇದಿಕೆಯಲ್ಲಿ ರಾಜ್ಯ ರಂಗಭೂಮಿ ಕಲಾವಿದರ ಸಮಾಜ ಸೇವಾ ಟ್ರಸ್ಟ್ ಒಂದನೇ ವಾರ್ಷಿಕೋತ್ಸವ, ಮೊದಲನೇ ವಾರ್ಷಿಕೋತ್ಸವ ಇದು. ರಂಗಭೂಮಿ ಕಲಾವಿದರ ಸಮಾಜ ಸೇವಾ ಟ್ರಸ್ಟ್. ಇದರಲ್ಲಿ ನೋಡಿ ಎಷ್ಟು ಅರ್ಥ ಇದೆ.
ರಾಜ್ಯ ರಂಗಭೂಮಿ ಕಲಾವಿದರ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಈ ಆಷಾಢ ಮಾಸದ ಪ್ರಯುಕ್ತ 10 ದಿನಗಳ ಕಾಲ ಪೌರಾಣಿಕ ಹಾಗೂ ಸಾಮಾಜಿಕ ನಾಟಕನ ಈ ಪುರಭವನ ಟೌನ್ ಹಾಲ್ನಲ್ಲಿ ಪ್ರತಿ ವರ್ಷ ನಡೆಸ್ಕೊಂಡು ಬಂದಿದ್ದೀವಿ. ಕಳೆದ ಬಾರಿ ಇದೇ ಟೈಮಲ್ಲಿ ವಾರ್ಷಿಕೋತ್ಸವನ ಟ್ರಸ್ಟ್ನ ಉದ್ಘಾಟನೆ ಮಾಡಿದ್ವಿ. ಈ ವರ್ಷ ಮೊದಲನೇ ವರ್ಷದ ವಾರ್ಷಿಕೋತ್ಸವನ ಹಮ್ಮಿಕೊಂಡಿದ್ದೀವಿ. ಈ ದಿನದಂದು ಚಲನಚಿತ್ರ ನಿರ್ದೇಶಕರಾದಂತಹ ಸಂಗೀತ ನಿರ್ದೇಶಕರಾದ ವಿ ಮನೋಹರ್ ಅವರು, ಸತೀಶ್ ಗೌಡರು, ನಿರ್ಮಾಪಕರು ಸಿದ್ದೇಗೌಡರು ಹಾಗೂ ಹಿರಿಯ ಕಲಾವಿದೆ ರಂಗಭೂಮಿಗೋಸ್ಕರ ತನ್ನ ಜೀವನನೇ ಸವಿಸಿರುವಂಥ ಮೇರಿ ವಸಂತಮ್ಮವರು ಹಾಗೂ ಮಂಡ್ಯ, ಮೈಸೂರು, ಚಾಮರಾಜನಗರ, ಹಾಸನ ಜಿಲ್ಲೆಗಳಲ್ಲಿ ಎಲ್ಲರ ಮನಸ್ಸನ್ನ ನಗಿಸ್ಕೊಂಡು ಬಂದಿರೋ ಚೈತ್ರಮ್ಮವರು ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಹಾಗೂ ಮಂಡ್ಯ ಜಿಲ್ಲೆಯ ರಾಜ್ಯ ಸಾಮಾಜಿಕ ನಾಟಕ ನಿರ್ದೇಶಕ ಸಂಘದಂತಹ ನಮ್ಮ ಅಧ್ಯಕ್ಷರಾದಂಥ ಎಂ ಕೆಂಪೇಗೌಡರು ಸಹ ಈ ಕಾರ್ಯಕ್ರಮಕ್ಕೆ ಬಂದು ಈ ಸುದಿನದಂದು ವಾರ್ಷಿಕೋತ್ಸವನ ಮುಗಿಸ್ಕೊಟ್ರು. ಜೊತೆಗೆ ಈ ನಮ್ಮ ಸಮಾಜ ಸೇವೆ ಮಾಡುವ ಉದ್ದೇಶದಿಂದ ನಮ್ಮ ಮಹಿಳಾ ಕಲಾವಿದರು ಯಾರು ಕಷ್ಟದಲ್ಲಿದ್ದಾರೆ, ಸಂಕಷ್ಟದಲ್ಲಿದ್ದಾರೆ, ಆರೋಗ್ಯದ ಸಮಸ್ಯೆಯಲ್ಲಿದ್ದಾರೆ, ಅವ್ರಿಗೆ ಪ್ರತಿ ವರ್ಷ 25ರಿಂದ 30,000 ಇರ್ಬೋದು, 50,000 ತನಕನೂ ನಮ್ಮ ಟ್ರಸ್ಟು ಸಹಾಯ ಮಾಡ್ತಾ ಮುಂದಿನ ದಿನಗಳಲ್ಲೂ ಸಹಾಯ ಮಾಡ್ಕೊಂಡು ಹೋಗ್ತೀವಿ ಅಂತ ಈ ವೇದಿಕೆಯಲ್ಲಿ ಅನ್ವನ್ಸು ಕೂಡ ಮಾಡಿದ್ದೀವಿ. ಎಂಥ ಕಷ್ಟದಲ್ಲಿ ಸುಖದಲ್ಲಿ ಎರಡರಲ್ಲೂ ನಮ್ಮ ರಾಜ್ಯ ರಂಗಭೂಮಿ ಕಲಾವಿದರ ಸಮಾಜ ಸೇವಾ ಟ್ರಸ್ಟ್ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಕುಡುಕ ಕಟ್ಟಿದ ತಾಳಿ ಅಥವಾ ಸಾಕು ತಂಗಿಯ ಸಂಕಟ, ಇದು ಸಾಮಾಜಿಕ ಮೂರನೇ ಪ್ರದರ್ಶನ. ಒಂದು ಪೌರಾಣಿಕ ಆಗಿದೆ ದಕ್ಷಯಜ್ಞ. 10 ದಿನಗಳ ಕಾಲ ಪೌರಾಣಿಕ ಮತ್ತು ಸಾಮಾಜಿಕ ನಾಟಕ ಇದೆ, ಎರಡೂ ಮಾಡ್ತಾ ಇದ್ದೀವಿ. ಮಂಡ್ಯ, ಮೈಸೂರು, ಹಾಸನ, ಚಾಮರಾಜನಗರ. ಒಂದು ಎರಡು ನಾಟಕಕ್ಕೆ ಬೇರೆ ಬೇರೆ ತಂಡಗಳನ್ನ ಆಹ್ವಾನ ಮಾಡಿದ್ದೀವಿ. ಕೆಲವು ಎಲ್ಲ ನಾವು ನಿರ್ದೇಶನ ಮಾಡಿರುವಂಥ ತಂಡಗಳನ್ನೇ ಕರ್ಕೊಬಂದು ಪ್ರಯೋಗ ಮಾಡಿಸ್ತಾ ಇದ್ದೀವಿ. ಅವರು 1000ಕ್ಕಿಂತ ಜಾಸ್ತಿ ಜನ ಬಂದು ಹೋಗ್ತಾರೆ ಸರ್. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಕಲೆಗೆ ಮನ್ನಣೆ ಕೊಡುವಂಥ ಕಲಾವಿದರೆ ಈ ರಂಗಭೂಮಿಗೆ ಬರೋರು. ಟೈಮ್ ಪಾಸ್ಗೋಸ್ಕರ ಯಾರೋ ಯಾರೋ ಒಂದೆರಡು ಮಂದಿ ಟೈಮ್ ಪಾಸ್ ಬರ್ಬೋದು, ಆದರೆ ಕಲಾವಿದರೆ ಈ ಜಾಗಕ್ಕೆ ತುಂಬ ಜನ ಬರ್ತಾರೆ ಅಂತ.